Hi, welcome and welcome back to my channel. ಇಂದಿನ ವಿಡಿಯೋದಲ್ಲಿ ನಾವು ಚಕ್ರಗಳು ಅಂದ್ರೆ ಏನು, ಚಕ್ರಗಳ ಬ್ಯಾಲೆನ್ಸಿಂಗ್ ಹೇಗೆ, ಆ ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡಿದ್ರೆ, ಅಲೈನ್ ಮಾಡಿದ್ರೆ ನಮಗೆ ಏನೆಲ್ಲ ಉಪಯೋಗಗಳಾಗತ್ತೆ, ನಾವ್ ಹೇಗೆ ನಮ್ಮ ಆರೋಗ್ಯವನ್ನ, ನಮ್ಮ ಸಂಪತ್ತನ್ನ, ನಮ್ಮ ಕರಿಯರ್ ಅನ್ನ ಹೇಗೆ ವೃದ್ಧಿ ಮಾಡ್ಕೊಳ್ಬೋದು, ಇದ್ರೆಲ್ಲದರ ಬಗ್ಗೆ ನಾವು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದೀವಿ. ಹಿಂದಿನ ವಿಡಿಯೋದಲ್ಲಿ ನಾವು ಹಾಗೇನೆ ಮೂಲಾಧಾರ ಚಕ್ರದ ಬಗ್ಗೆನೂ ನಾವು ತಿಳ್ಕೊಂಡ್ವಿ, ಅದರ ಮೆಡಿಟೇಷನ್ ಹೇಗ್ ಮಾಡೋದು, ಅದನ್ನ ಆಕ್ಟಿವೇಟ್ ಹೇಗ್ ಮಾಡ್ಕೊಳ್ಳೋದು ಅಂತ ನಾವು ನೋಡಿದ್ವಿ. ಇವತ್ತು ಎರಡನೇ ಚಕ್ರದ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಯಾಕೆಂದ್ರೆ ಒಂದೇ ದಿನ ಎಲ್ಲಾ ಚಕ್ರಗಳ ಬಗ್ಗೆ ಮಾತಾಡಿದ್ರೆ ತುಂಬಾ ಲಾಂಗ್ ವಿಡಿಯೋ ಆಗ್ಬಿಡುತ್ತೆ ಅಂತ ದಿನ ಒಂದೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಎರಡನೇ ಚಕ್ರದ ಬಗ್ಗೆ ಮಾತಾಡೋಣ. Hi, this is Dr. Manjula Kiran. I am a motivational speaker, law of attraction manifestation trainer and also life coach. ಈ ದಿನ ನಾವು ಸ್ವಾಧಿಷ್ಠಾನ ಚಕ್ರ ಅಥವಾ ಸೇಕ್ರಲ್ ಚಕ್ರದ ಬಗ್ಗೆ ಮಾತಾಡೋಣ. ಈ ಚಕ್ರವನ್ನ ಬ್ಯಾಲೆನ್ಸ್ ಮಾಡಿದ್ರೆ, ಆಕ್ಟಿವೇಟ್ ಮಾಡಿದ್ರೆ, ಎನರ್ಜೈಸ್ ಮಾಡಿದ್ರೆ ನಮ್ಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬಾ ಇಂಪಾರ್ಟೆಂಟ್ ಕೂಡ. ಎಸ್ಪೆಷಲಿ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಇದನ್ನ ನೆಗ್ಲೆಕ್ಟ್ ಮಾಡ್ಲೇಬೇಡಿ. ಸೊ ದಯಮಾಡಿ ಇದನ್ನ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಒಂದು ಸ್ವಾಧಿಷ್ಠಾನ ಚಕ್ರ ಅಥವಾ ಸೈಕ್ರಲ್ ಚಕ್ರ ಅಂತ ನಾವೇನ್ ಹೇಳ್ತೀವಿ, ಅದು ನಮ್ಮ ನಾಭಿಯಿಂದ 4 ಇಂಚು ಕೆಳಗಡೆ ಇರುತ್ತೆ. ಇದು ಆರೆಂಜ್ ಕಲರ್ ಚಕ್ರ ಆಗಿರುತ್ತೆ. ಹಾಗೆ ಅದು ವಾಟರ್ ಎಲಿಮೆಂಟ್ ನ ರೆಪ್ರೆಸೆಂಟ್ ಮಾಡುತ್ತೆ. ಈ ಒಂದು ಚಕ್ರ ಬ್ಲಾಕ್ ಆಗಿದ್ರೆ ನೀವು ಲೆಸ್ ಕ್ರಿಯೇಟಿವ್ ಆಗ್ತೀರಾ, ಹಾಗೇನೆ ಲೆಸ್ ಕಾನ್ಫಿಡೆನ್ಸ್ ಅಂತ ಅನ್ಕೊಂತೀರಾ, ಹಾಗೇನೆ ನಿಮ್ಮ ವರ್ತಿನೆಸ್ ಇಲ್ಲ ನನಗೆ ಅಂತ ಅನ್ಕೊಳ್ತೀರಾ, ಹಾಗೇನೆ ನೆಗೆಟಿವಿಟಿ ಜಾಸ್ತಿ ಇರುತ್ತೆ, ಹಾಗೇನೆ ಒಂಥರ ಗಿಲ್ಟ್ ಫೀಲ್ ಮಾಡ್ತಾ ಇರ್ತೀರಾ ಯಾವಾಗ್ಲೂ. ಆಮೇಲೆ not doing anything ಅಂದ್ರೆ ಏನ್ ಮಾಡ್ಬೇಕು ಅನ್ನೋ ಒಂದು ಇಂಟ್ರೆಸ್ಟೇ ಇರಲ್ಲ ನಿಮಗೆ. ಹಾಗೇನೆ ಲೆಸ್ ಮೋಟಿವೇಟ್ ಆಗಿರ್ತೀರಾ, ನಿಮಗೆ ಮೋಟಿವೇಶನ್ ಅನ್ನೋದೇ ಇರಲ್ಲ, ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಆಸೆ ಕೂಡ ಇರಲ್ಲ, ತುಂಬಾ ಲೇಸಿನೆಸ್ ಅನಿಸ್ತಾ ಇರುತ್ತೆ, ಸುಸ್ತು ಅನಿಸ್ತಾ ಇರುತ್ತೆ. ಅಂದ್ರೆ ನಾನು ವರ್ತೇ ಅಲ್ಲ ಯಾವುದಕ್ಕೂ, ಜೀವನ ಮಾಡೋದಕ್ಕೆ ನಾನು ವರ್ತಲ್ಲ, ನಾನು ಕೆಲಸ ಮಾಡೋದಕ್ಕೆ ವರ್ತಲ್ಲ, ನಾನು ಅವ್ರನ್ನ ಪ್ರೀತಿ ಪಡೆಯೋದಕ್ಕೆ ವರ್ತಲ್ಲ, ಈ ತರ ಒಂದು ಗಿಲ್ಟ್ ಫೀಲಿಂಗು ನಿಮ್ಮಲ್ಲಿ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಈ ಸೇಕ್ರಲ್ ಚಕ್ರನ, ಈ ಸ್ವಾಧಿಷ್ಠಾನ ಚಕ್ರನ ಆಕ್ಟಿವೇಟ್ ಮಾಡೋದು, ಎನರ್ಜೈಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಈಗ ಕಣ್ಣು ಮುಚ್ಚಿ ಕುಳಿತುಕೊಂಡು ಬಾಕ್ಸ್ ಬ್ರೀದಿಂಗ್ ಅನ್ನ ಮಾಡಿ, ಉಸಿರನ್ನ ತೆಗೆದುಕೊಳ್ಳೋದು, ಹೋಲ್ಡ್ ಮಾಡೋದು, ಮತ್ತೆ ಉಸಿರನ್ನ ಬಿಡೋದು, ಹೋಲ್ಡ್ ಮಾಡೋದು, ಈ ತರ ಬಾಕ್ಸ್ ಬ್ರೀದಿಂಗ್ ಅನ್ನ 3 ಸರಿ ಮಾಡಿ, 3 ಸರಿ ಮಾಡಿ ಕಣ್ಣು ಮುಚ್ಚಿಕೊಂಡು ನಿಮ್ಮ ಒಂದು ಮುದ್ರೆಯನ್ನು ಹಾಕಿಕೊಂಡು ಆರಾಮಾಗಿ ಕಂಫರ್ಟಬಲ್ ಆಗಿ ಕುಳಿತುಕೊಳ್ಳಿ. ಈಗ ಇಮ್ಯಾಜಿನ್ ಮಾಡಿ, ಆಕಾಶದಿಂದ, ಬ್ರಹ್ಮಾಂಡದಿಂದ ಒಂದು ಬ್ರೈಟ್ ಲೈಟ್ ಬರ್ತಾ ಇದೆ. ನಿಮ್ಮ ನೆತ್ತಿಯಿಂದ ಅದು ಹಿಡಿದು ನಿಮ್ಮ ಇಡೀ ದೇಹದೊಳಗೆ ಪ್ರವೇಶಿಸ್ತಾ ಇದೆ. ಹಾಗೇನೆ ಇಡೀ ನಿಮ್ಮ ದೇಹವನ್ನ, ಹಾಗೆ ಆ ಸೇಕ್ರಲ್ ಚಕ್ರವನ್ನ, ಸ್ವಾಧಿಷ್ಠಾನ ಚಕ್ರವನ್ನ ಕ್ಲೀನ್ ಮಾಡ್ತಾ ಇದೆ, ಕ್ಲಿಯರ್ ಮಾಡ್ತಾ ಇದೆ. ಅಲ್ಲಿರೋ ಎಲ್ಲ ನೆಗೆಟಿವಿಟಿನ ತೆಗೆದು ಹಾಕ್ತಾ ಇದೆ. ಹಾಗೇನೆ ಅಲ್ಲಿ ಏನು ಸುಸ್ತಾಗಿರೋ ಒಂದು ಎನರ್ಜಿ ಇತ್ತು, ನೆಗೆಟಿವ್ ಎನರ್ಜಿ ಇತ್ತು, ಅದೆಲ್ಲ ಹೊರಗಡೆ ಹೋಗ್ತಾ ಇದೆ. ಹೀಗೆ ಇಮ್ಯಾಜಿನ್ ಮಾಡ್ತಾ ಪ್ರತಿ ಉಸಿರಿನ ಜೊತೆಗೆ ಆರೆಂಜ್ ಕಲರ್ನ ಒಂದು ಎನರ್ಜಿಯನ್ನ ನೀವು ಒಳಗಡೆ ತಗೊಳ್ತಾ ಇದ್ದೀರಾ. ನಿಮ್ಮ ದೇಹದೊಳಗೆ ಆರೆಂಜ್ ಕಲರ್ದ ಒಂದು ಎನರ್ಜಿ ಹೋಗ್ತಾ ಇದೆ. ಆ ಎನರ್ಜಿ ಹೋಗ್ಬಿಟ್ಟು ನಿಮ್ಮ ಚಕ್ರದಲ್ಲಿ ಸ್ಟೋರ್ ಆಗ್ತಾ ಇದೆ.
ಆ ಒಂದು ಆರೆಂಜ್ ಕಲರ್ ಎನರ್ಜಿ ನಿಮ್ಮ ಸೇಕ್ರಲ್ ಚಕ್ರವನ್ನ ಕ್ಲೀನ್ ಮಾಡ್ತಾ ಇದೆ, ಕ್ಲಿಯರ್ ಮಾಡ್ತಾ ಇದೆ, ಕ್ಲೆನ್ಸ್ ಮಾಡ್ತಾ ಇದೆ, ಎನರ್ಜೈಸ್ ಮಾಡ್ತಾ ಇದೆ, ಆಕ್ಟಿವೇಟ್ ಮಾಡ್ತಾ ಇದೆ, ಹಾಗೆ ಅಲೈನ್ ಆಗ್ತಾ ಇದೆ. ಇದನ್ನ ಇಮ್ಯಾಜಿನ್ ಮಾಡ್ತಾ ಮಾಡ್ತಾ ಉಸಿರನ್ನ ತೆಗೆದುಕೊಳ್ಳಿ. ಆರೆಂಜ್ ಕಲರ್ ಎನರ್ಜಿಯನ್ನ ಒಳಗೆ ಹೋಗ್ತಾ ಇದೆ ಅನ್ನೋ ತರ ನೀವು ವಿಜುವಲೈಸ್ ಮಾಡ್ತಾ ಇರಿ. ಈಗ ನಿಮ್ಮ ಒಳಗಿರೋ ಎಲ್ಲಾ ನೆಗೆಟಿವಿಟಿ ಹೊರಟು ಹೋಗಿ ಪಾಸಿಟಿವಿಟಿ ತುಂಬಿಕೊಳ್ತಾ ಇದೆ, ಪಾಸಿಟಿವ್ ಎನರ್ಜಿ ಒಳಗಡೆಯಿಂದ ತುಂಬಿಕೊಳ್ತಾ ಇದೆ, ನಿಮ್ಮನ್ನ ಆಕ್ಟಿವೇಟ್ ಮಾಡ್ತಾ ಇದೆ ನಿಮ್ಮನ್ನ. ಈಗ ಸೇಕ್ರಲ್ ಚಕ್ರದ ಬೀಜ ಮಂತ್ರವನ್ನ ಚಾಂಟಿಂಗ್ ಮಾಡೋಣ 3 ಬಾರಿ. VAM ವಂ ವಂ ಅನ್ನೋ ಒಂದು ಮಂತ್ರವನ್ನ 3 ಸಾರಿ ಚಾಂಟಿಂಗ್ ಮಾಡಿ. ವಂ ವಂ ವಂ. ಈಗ ಇಮ್ಯಾಜಿನ್ ಮಾಡಿ, ನಿಮ್ಮ ಆ ಒಂದು ಸೇಕ್ರಲ್ ಚಕ್ರ ಆರೆಂಜ್ ಕಲರ್ ಇಂದ ತುಂಬಾ ಬ್ರೈಟ್ ಆಗಿ ಹೊಳಿತಾ ಇದೆ, ತುಂಬಾ ಎನರ್ಜೈಸ್ ಆಗಿದೆ, ಆಕ್ಟಿವ್ ಆಗಿದೆ. ಈ ಒಂದು ಆಕ್ಟಿವ್ನೆಸ್ ಇಂದ ನಿಮ್ಮ ಬಾಡಿ ಪಾಸಿಟಿವಿಟಿಯಿಂದ ಕೂಡ್ತಾ ಇದೆ, ನಿಮಗೆ ಹೊಸ ಉತ್ಸಾಹ ಬರ್ತಾ ಇದೆ, ಹೊಸ ಹುರುಪು ಬರ್ತಾ ಇದೆ. ಈ ಸೇಕ್ರಲ್ ಚಕ್ರ ಆಕ್ಟಿವೇಟ್ ಆಗಿರೋದ್ರಿಂದ ನಿಮ್ಮ ಎಮೋಷನ್ಸು, ನಿಮ್ಮ ಇಮ್ಯಾಜಿನೇಷನ್ಸು, ನಿಮ್ಮ ಕ್ರಿಯೇಟಿವಿಟಿ, ನಿಮ್ಮ ಕಾನ್ಫಿಡೆನ್ಸು ಎಲ್ಲ ವೃದ್ಧಿ ಆಗ್ತಾ ಇದೆ. ಇದು ಆಕ್ಟಿವ್ ಆಗಿರೋದ್ರಿಂದ ನಿಮ್ಮ ಕಾನ್ಫಿಡೆನ್ಸು ಹೈ ಲೆವೆಲ್ಗೆ ಹೋಗ್ತಾ ಇದೆ. ನಿಮ್ಮ ಇಮ್ಯಾಜಿನೇಷನ್ನು, ನಿಮ್ಮ ಒಂದು ಸಕ್ಸಸ್ ಇಮ್ಯಾಜಿನೇಷನ್ನು, ನಿಮ್ಮ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಹುರುಪು ಹೆಚ್ಚುತ್ತಾ ಹೋಗ್ತಾ ಇದೆ. ಈ ತರ ಇಮ್ಯಾಜಿನ್ ಮಾಡಿ 2 ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಆ ಒಂದು ಇಮ್ಯಾಜಿನೇಷನ್ ಅಲ್ಲೇ ನಿಮ್ಮ ಸಮಯವನ್ನ ಕಳೀರಿ. ಈಗ ಎರಡೂ ಕೈಗಳನ್ನ ಚೆನ್ನಾಗಿ ರಬ್ ಮಾಡಿ ಆ ಬಿಸಿ ಬಿಸಿಯ ಕೈಗಳನ್ನ ನಿಮ್ಮ ಕಣ್ಣುಗಳ ಮೇಲೆ ಒತ್ತರಿಸಿಕೊಳ್ಳಿ. ದಿನ ಹೀಗೆ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಆರೋಗ್ಯವನ್ನು ಹೊಂದಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಆರೋಗ್ಯವಾಗಿರಿ.